ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ Karnataka ದ ಸ್ಪೆಷಲ್ ಆಗಿರೋವಂಥ ಇದಕ್ಕವರೆ ಹುಳಿನ ಹೇಗೆ ಮಾಡೋದು ಅಂತ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನನ್ನ ಹೊಸ ವಿಡಿಯೋ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಹಾಗಾಗಿ ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ವಿಡಿಯೋಸನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಒಂದು ಸಣ್ಣದೊಂದು ಕಮೆಂಟನ್ನು ಪಾಸ್ ಮಾಡಿ. ಬನ್ನಿ, ಹಾಗಾದರೆ ಈ ರೆಸಿಪಿನ ಹೇಗೆ ಮಾಡೋದು ನಮ್ಮ ಸ್ಟೈಲಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಾನಿಲ್ಲಿ ಹಾಫ್ ಕೆ ಜಿಯಷ್ಟು ಇದಕ್ಕವರೆ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಚಪ್ಪರದವರೆಕಾಯನ್ನು ತೊಗೊಂಡಿದ್ದೀನಿ. ಚಪ್ಪರದವರೆಕಾಯಿ ಇದಕ್ಕೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಎರಡು ಆಲೂಗಡ್ಡೆನ ಹೆಚ್ಚಿಟ್ಕೊಂಡಿದ್ದೀನಿ, ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಇಷ್ಟು ಪದಾರ್ಥಗಳನ್ನು ನಾವು ಹಾಗೆ ಬೇಯಿಸ್ಕೊತೀವಿ. ಇದ್ರ ಜೊತೆಗೆ ಒಣಕೊಬ್ಬರಿ ತುರಿ ಒಂದು ಮುಕ್ಕಾಲು ಗಿಟ್ಕಷ್ಟು, 2 ಸ್ಪೂನು ಕಡಲೆಬೇಳೆ, 2 ಸ್ಪೂನು ಉದ್ದಿನಬೇಳೆ, 2 ಸ್ಪೂನು ಧನಿಯಾ, ಒಂದು 5ರಿಂದ 6 ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕಾಗಿ, ಒಂದು 7-8 ಬ್ಯಾಡಗಿ ಮೆಣಸಿನ್ಕಾಯಿ ಕಲ್ಲರ್ಗೆ, 2 ಸ್ಪೂನಷ್ಟು ಗಸಗಸೆ, ಒಂದು 10 ಎಸಳಷ್ಟು ಬೆಳ್ಳುಳ್ಳಿ, ಒಂದು ಈರುಳ್ಳಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಚಕ್ಕೆ. ಇವಿಷ್ಟು ನಮಗೆ ಫ್ರೈ ಮಾಡಿಕೊಂಡು ಆಮೇಲೆ ಪೇಸ್ಟ್ ಮಾಡ್ಕೋಬೇಕು. ಇದ್ರ ಜೊತೆಗೆ ನಾವು ಹಾಗೆ ಹಾಕ್ಕೊಳ್ಳೋಂಥದ್ದು ಮಿಕ್ಸಿಗೆ ಹಾಗೆ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹಸಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕಡಲೆಪಪ್ಪು ಅಂದರೆ ಹುರುಗಡ್ಲೆ ಒಂದು 3 ಸ್ಪೂನಷ್ಟು ತೊಗೊಂಡಿದ್ದೀನಿ ದೊಡ್ಡ ಸ್ಪೂನಲ್ಲಿ, 2 ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ. ಸೊ ಕೆಲವೊಂದು ಪದಾರ್ಥಗಳನ್ನು ಹಾಗೆ ಹಾಕ್ಕೋತೀವಿ, ಕೆಲವೊಂದನ್ನು ಫ್ರೈ ಮಾಡಿ ಹಾಕ್ಕೋತೀವಿ. ಈ ಜೊತೆಗೆ ಸೇರಿಸಿದ್ರೆ ಹುಳಿ ತುಂಬ ಚೆನ್ನಾಗಿತ್ತೆ ಇದಕ್ಕೆ ಹುಳಿ. ಬನ್ನಿ ಹಾಗಾದರೆ ಏನೇನು ಫ್ರೈ ಮಾಡ್ಕೋಬೇಕು ಒಂದ್ಸರಿ ನೋಡೋಣ. ಈಗ ನಾನೊಂದು ಬಾಣಲೆ ಇಟ್ಕೊಂಡಿದ್ದೀನಿ. ಆ ಬಾಣಲೆಯಲ್ಲಿ ಒಂದು 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಎಣ್ಣೆ ಬೇಡ, ನಾವು ತೊಗೊಂಡಿರೋ ಪದಾರ್ಥಗಳು ಹುರಿಯೋಷ್ಟಾದರೆ ಸಾಕು. ಸೊ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ಇದು 2 ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದು. ಇದನ್ನೆಲ್ಲ ನಾನು ನಿಮಗೆ Sambar ಪದಾರ್ಥಗಳೇನು ತೋರಿಸ್ತಾ ಇದ್ದೀನಿ, ಇದು ಅರ್ಧ kg ಇದಕ್ಕವರೆಗೆ ಬೇಕಾಗೋಷ್ಟು. ಈ ಖಾರ ಉಪ್ಪು ಮಾತ್ರ ಅವರವರ ಮನೆ ರುಚಿಗೆ ತಕ್ಕಷ್ಟು ಹಾಕ್ಕೊಂಡ್ರೆ ಆಯಿತು. ನಾನು ಏನೆಲ್ಲ ನಿಮಗೆ ತೋರಿಸಿದ್ದೆ, ಬೆಳ್ಳುಳ್ಳಿ, ಈರುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಚಕ್ಕೆ, ಇವಿಷ್ಟೂ ಮೀಡಿಯಮ್ ಉರಿಯಲ್ಲಿ, ಉರಿ ಅಂದರೆ ಉರಿ ಜೋರು ಮಾಡಿದ್ರೆ ಬೇಗ ಸೀದೋಗುತ್ತೆ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಸ್ವಲ್ಪ ಕಲರು ಚೇಂಜ್ ಆಗೋವರೆಗೂ, ನಾವು ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಆಯಿತು. ಅದು ಕಲರ್ ಚೇಂಜ್ ಆಗ್ತಿದ್ದ ಹಾಗೆ ಉದ್ದಿನಬೇಳೆ, ಕಡಲೆಬೇಳೆ, ಧನಿಯಾನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಸೊ ಅದೆಲ್ಲ ನಿಮಗೆ ಆ ಒಂದು ವಾಸನೆ ಬಂದು ಇನ್ನೇನಾಗಿದೆ ಅಂತ ಒಂದು ಘಮ ವಾಸನೆ ಬರುತ್ತೆ. ಆ ಟೈಮಲ್ಲಿ ಕೊನೆಗೆ ನಾವು ಗಸಗಸೆ ಹಾಕ್ಕೊಂಡ್ರೆ ಸಾಕು, ಯಾಕೆಂದರೆ ಗಸಗಸೆ ಬೇಗ ಅದು ಫ್ರೈ ಆಗಿಬಿಡುತ್ತೆ. ಹಾಗಾಗಿ ಈ ಹಂತದಲ್ಲೇ ನೀವು ಒಣ ಕೊಬ್ಬರಿ ತುರಿ ನಾವೇನು ತೊಗೊಂಡಿದ್ವಿ ಅದನ್ನು ಕೂಡ ಹಾಕ್ಕೋಬೋದು. ಆ್ಯಕ್ಚುಲಿ ನಾನು ಮರ್ತೆ, ಅದರಿಂದ ಕೊನೆಗೆ ಹಾಕ್ಕೋತಾ ಇದ್ದೀನಿ. ನೀವು ಫ್ರೈ ಮಾಡಿ ಇಟ್ಕೊಳ್ಬೋದು. ಕಾಯಿ ತುರಿನೂ ಹಾಕ್ತಾರೆ ಕೆಲವರು, ಬಟ್ ಕಾಯಿ ತುರಿಗಿಂತ ಒಣಕೊಬ್ಬರಿ ತುರಿ ತುಂಬಾ ರುಚಿ ಕೊಡುತ್ತೆ. ಸೊ ಈಗ ನಾನು ಹಾಗೆ ಏನಿಟ್ಕೊಂಡಿದ್ದೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹುರುಗಡ್ಲೆ ಇದನ್ನೆಲ್ಲ ನಾನು ಫಸ್ಟ್ ಹಾಕ್ಕೋತಾ ಇದ್ದೀನಿ. ನಾನು ಈರುಳ್ಳಿ ಬೆಳ್ಳುಳ್ಳಿನ ತುಂಬ ಹೇರಳವಾಗಿ ಬಳಸಿದ್ದೀನಿ. ಯಾರಿಗೆ ಅದಾಗೋದಿಲ್ವೋ, ವಿಶೇಷ ದಿನಗಳಲ್ಲಿ ತಿನ್ನಲ್ಲ ಅನ್ನೋರು ಅದನ್ನ ಸ್ಕಿಪ್ ಮಾಡಿಕೊಂಡು ಉಳಿದ ಪದಾರ್ಥಗಳನ್ನು ಹಾಕಿ ಮಾಡಿಕೊಂಡ್ರು ಈ ಹುಳಿ ಅಷ್ಟೇ ರುಚಿಯಾಗಿರುತ್ತೆ. ಸೊ ಇದ್ರ ಜೊತೆಗೆ ನಾವೇನು ಫ್ರೈ ಮಾಡಿಟ್ಕೊಂಡಿದ್ವಿ ಅದು ರೂಮ್ ಟೆಂಪ್ರೇಚರಿಗೆ ಬಂದಿದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾವು ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಪೇಸ್ಟ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾನು ಒಣಕೊಬ್ಬರಿ ತುರಿ ನಿಮ್ಗೆ ಏನು ಹೇಳಿದ್ದೆ, ಕೊನೆಯಲ್ಲಿ ಫ್ರೈ ಮಾಡ್ಕೋಬೋದು ಅಂತ, ಅದನ್ನ ಇವಾಗ ನಾನು ಸೇರಿಸ್ಕೋತಾ ಇದ್ದೀನಿ. ಎಲ್ಲನೂ ಸೇರಿಸ್ಕೊಂಡು ನೋಡಿ ಈ ಥರ ಸ್ಮೂತಾಗಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಈಗ ಮುಂದಿನ ಪ್ರೋಸೆಸ್ ಏನಿದೆ ಬನ್ನಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ ಪ್ಯಾನನ್ನೇ ಯೂಸ್ ಮಾಡಿದ್ದೀನಿ. ಯಾವುದಾದ್ರೂ ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಒಂದು 2 ಲೀಟ್ರ್ ಆಗೋಷ್ಟು ನೀರನ್ನು ಫಸ್ಟಿಗೆ ಹಾಕ್ಕೊಳ್ಳಿ. ಅದು ಕುದಿ ಬಂದಿದ ತಕ್ಷಣ ಚಪ್ಪರದ ಅವರೆಕಾಯನ್ನು ನಾನೇನು ಬಿಡಿಸಿಟ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಫಸ್ಟ್ ಹಾಕಿ ಸ್ವಲ್ಪ ಹೊತ್ತು ಬಿಡೋಣ. ಅದಿನ್ನೇನು ಒಂದು ಮುಕ್ಕಾಲು ಭಾಗ ಬೇಯ್ತಿದೆ ಅನ್ನೋವಾಗ ನಾನು ಬೆಳ್ಳುಳ್ಳಿ ತೆಗೆದಿಟ್ಕೊಂಡಿದ್ನಲ್ಲ, ಅದು ಚೆನ್ನಾಗಿ ಸ್ವಲ್ಪ ಅರ್ಧಂಬರ್ಧ ನಾನು ಜಜ್ಜಿಟ್ಕೊಂಡಿದ್ದೀನಿ. ಅದನ್ನ ಹಾಗೆ ಹಾಕಿ ಅದು ಬೆಂದರೆ ನಾವು ಊಟ ಮಾಡುವಾಗ ಅದು ತುಂಬ ಚೆನ್ನಾಗಿರುತ್ತೆ ಹುಳಿ. ಸೊ ಹಾಗಾಗಿ ಅದನ್ನ ಜಜ್ಜಿಟ್ಕೊಂಡಿದ್ದೀನಿ, ಹಾಗೆ ಹಾಕಿದ್ದೀನಿ. ಅದು ಒಂದು 2 ಸೆಕೆಂಡ್ ಬಿಟ್ಟಾದಮೇಲೆ ನಾನು ಕಟ್ ಮಾಡಿಟ್ಕೊಂಡಿದ್ದಂಥ 2 ಆಲೂಗಡ್ಡೆ ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಈ ಮಿಶ್ರಣಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೊಂಡೆ. ಆಲೂಗಡ್ಡೆ ನಮಗೆ ಸ್ವಲ್ಪ ಬೆಂದಿದೆ ಅಂದಮೇಲೆ ನಾನಿವಾಗ ½ kg ಏನು ಇದ್ಕವ್ರೆ ತೊಗೊಂಡಿದ್ದೀನಿ ಅದನ್ನು ಕೂಡ ಸೇರಿಸ್ಕೊಂಡೆ. ಅದು ನಮಗೆ ಸ್ವಲ್ಪ ಬೆಂದಾದಮೇಲೆ, ಅಂದರೆ ನಿಮ್ಮದು ಉಗುರು ಇಳಿಯೋಷ್ಟು ಅದು ಬೆಂದರೆ ಸಾಕು, ಅಥವಾ ಕೈಯಲ್ಲಿ ಹಿಂಗೆ ಮಾಡಿದ್ರೆ ಸ್ಮ್ಯಾಶ್ ಆದರೆ ಸಾಕು. ಅದು ತೀರ ಬೆಂದರೆ ಪಾಯಸದ ಥರ ಆಗಿಬಿಡುತ್ತೆ, ನಮಗೆ ರುಚಿ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ನಾವು ಕೈಯಲ್ಲಿ ಮುಟ್ಟಿದಾಗ ನಮಗೆ ಮೆತ್ತಗೆ ಸ್ಮ್ಯಾಶ್ ಆಗುವ ಹಂತಕ್ಕೆ ನಾವು ಬೇಯಿಸ್ಕೊಂಡ್ರೆ ಸಾಕು. ಸೊ ಇವಾಗ ಇದು ನಮಗೆ ಬೇಳೆ ಎಲ್ಲ ಬೆಂದಿದೆ. ಇವಾಗ ನಾವು ರುಬ್ಕೊಂಡಿರೋಂಥ ಪೇಸ್ಟನ್ನು ಸೇರಿಸ್ಕೊಳ್ಳೋಣ. ಈ ಹಂತದಲ್ಲಿ ನಮಗೆ ಹುಳಿ ಎಷ್ಟು ಗಟ್ಟಿ ಬೇಕೋ ಅಷ್ಟು ನೀರನ್ನು ನಾವು ಸೇರಿಸ್ಕೊಂಡ್ರೆ ಆಯಿತು.
ನಾವು ರುಬ್ಬೋವಾಗ ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕಿರೋದಿಲ್ಲ, ಹಾಗಾಗಿ ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ತುಂಬ ಗಟ್ಟಿಯಾದರೆ ತಳ ಹಿಡ್ಕೊಳ್ಳೋ ಬಿಡುತ್ತೆ. ಹಾಗಾಗಿ ನಮ್ಮ ಹದಕ್ಕೆ ಬೇಕಾಗಿರೋಂಗೆ ಈಗ ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ನೀರನ್ನು ಹಾಕ್ಕೊಂಡು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಆ ಕರಿಬೇವು ಕೊನೆಯಲ್ಲಿ ಹಾಕಿ ಕುದಿಸಿದ್ರೆ ಅದ್ರ ಘಮ ತುಂಬ ಚೆನ್ನಾಗಿರುತ್ತೆ. ಈಗ ಇದ್ರ ಬೇಕಾಗಿರೋ ಒಗ್ಗರಣೆಗೆ ಒಂದು 3-4 ಸ್ಪೂನ್ ತುಪ್ಪ ಹಾಕಿ, ಅದು ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ಪೂನು ಸಾಸಿವೆ ಹಾಕಿ, ಅದು ಸಿಡಿದ ಮೇಲೆ ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಆಯಿತು. ಸೊ ಇದಕ್ಕೆ ನೀವು ಖಾರ ಕಡಿಮೆ ಆಗಿದೆ ಅಂತ ಅನಿಸಿದ್ರೆ ಹುಳಿಗೆ ನೀವು ಇನ್ನೊಂದೆರಡು ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಈ ಒಗ್ಗರಣೆನ ಕುದೀತಿರೋ ಹುಳಿಯಲ್ಲಿ ಹಾಕಿ ಒಂದೆರಡು ನಿಮಿಷ ಕುದಿಸಿದ್ರೆ ನಮ್ಮ ಸ್ಪೆಷಲ್ ಅವರೆಕಾಯಿ ಹುಳಿ ರೆಡಿ ಆಗುತ್ತೆ. ಇದರ ಕಾಂಬಿನೇಷನ್ ರೈಸು, ಚಪಾತಿ, ದೋಸೆ, ಇಡ್ಲಿ ಎಲ್ಲದರ ಜೊತೆ ಸೂಪರ್ಬ್ ಆಗಿರುತ್ತೆ. ಡೆಫಿನೆಟ್ಲಿ ನೀವು ಒಂದ್ಸಲಿ ಟ್ರೈ ಮಾಡ್ತೀರಾ ಅಲ್ವಾ?